ನಮಸ್ತೆ ಮೇಡಮ್, ನನ್ನ ಹೆಸರು ತಿಪ್ಪಮ್ಮ. ಅದು ನನಗೆ ಅಸಲು ಗೊತ್ತಾಗಿಲ್ಲ ಮೇಡಮ್. ನಾನು ಹಂಗೆ ಅದು ಏನು ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿನಿ, ಗಡ್ಡೆ ಅನ್ಕೊಂಡು ಸುಮ್ಮನೆ ಆಗಿನಿ. ಆಮೇಲೆ ಸ್ನಾನ ಮಾಡೋತ್ನ ನೋಡ್ತಿದ್ದೆ ಏನೋ ಗಡ್ಡೆ ಅಂತೇಳಿ ನಮ್ಮಮ್ಮಗೆ ಹೇಳ್ದೆ. ನಮ್ಮಮ್ಮ ಇದು ಏನು ಗಡ್ಡೆ ಇದು ಅಂತಂದ್ರೆ ನಮ್ಮ ಡಾಕ್ಟರ್ ಹತ್ರ ಹೋದ್ವಿ ಸುರಗುಂಪಲ್ಲಿ. ಅವ್ರು ಏನಂದ್ರಂದ್ರೆ ಅವರು ಬಳ್ಳಾರಿಗೆ ಹೋಗಿ ಚೂಜಿ ಇಂಜೆಕ್ಷನ್ ಮಾಡ್ಕೊಂಬರಮ್ಮ ಹೇಳ್ತೀವಂದ್ರು. ಬಳ್ಳಾರಿಗೆ ಹೋದ್ರೆ ಇದು ಕ್ಯಾನ್ಸಲ್ ಗಡ್ಡೆ ಅಂತ ಹೇಳಿದ್ರು. ಕ್ಯಾನ್ಸಲ್ ಗಡ್ಡೆ ಅಂದ್ರೆ ಮತ್ತೆ ನಮ್ಮ ಅಕ್ಕೋರು ಇದ್ದಾರ, ಪದ್ಮಮ್ಮ ಅಕ್ಕೋರು ಅಂತ ಸುರಗುಂಪ್ಯಾಗ. ಅಕ್ಕ ಇದ್ದು ಹಿಂಗಿಂಗ ಬೆಂಗಳೂರಿಗೆ ಹೋಗೋಣ, ಇದು ಇಲ್ಲಾದ್ರೆ ಬಳ್ಳಾರಿಗಾದ್ರೆ ಚೆನ್ನಾಗಾಗಲ್ಲ ಅಂದ್ರೆ ಬೆಂಗಳೂರಲ್ಲಿ ಅಲ್ಲಿಗೆ ಹೋಗಿವಿ. ಅಲ್ಲೆಲ್ಲ ಆಪ್ರೇಷನ್ ಮಾಡಿದಾರ, ಮತ್ತೆ ಕೀಮೋ ಕೊಟ್ಟಿದಾರ. ಎಲ್ಲ ಆಪ್ರೇಷನ್ ಆಯ್ತು. ಅವರು ಬರೀ ಕೀಮೋ ಕೊಡ್ತೀವಿ ಅಂದ್ರು. ನಮಗೆ ಕೀಮೋ ಅಂದ್ರೆ ನಾನು ಸ್ವಲ್ಪ ಭಾಳ ಲೀಕ್ ಅದೇನಲ್ಲ, ನಾನು ಬ್ಯಾಡ ಅಂತೇಳಿ ಅಕ್ಕ ಇದ್ದು ಹಿಂಗ ಅದು ಫೋನಲ್ಲಿ ಬರ್ತಿತ್ತಲ್ಲ ಸರಿ ಅಂತ ಇಲ್ಲಿ ಅಡ್ರೆಸ್ ಕೊಟ್ರು, ಇಲ್ಲಿ ಬಂದ್ವಿ ಮೇಡಮ್. ಇವಾಗ 41 ದಿನ 45 ದಿನ ಆಗೈತೆ ಮೇಡಮ್. ಇಲ್ಲಿ ಬಂದ್ಮೇಲೆ ಇಲ್ಲಿ ನಾನು 45 ದಿನ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನನಗೆ ಚೆನ್ನಾಗದೀನಿ, ಊಟ ಚೆನ್ನಾಗಿ ಮಾಡ್ತಿದ್ದೀನಿ, ಆಯಸ್ಸಿಲ್ಲ ಏನಿಲ್ಲ, ಆರಾಮ್ ಅನಸ್ತತ್ ನನಗೆ. ನಾವು ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತೀವಿ ಮೇಡಮ್. ಏನೋ ಗಡ್ಡೆ ಅನ್ಕೊಂಡು ನಾನು ಅದು ಕ್ಯಾನ್ಸಲ್ ಅನ್ನೋದೇ ಗೊತ್ತಿಲ್ಲ, ಇಲ್ಲ ಆಯ್ತು ಮೇಡಮ್. ಎದೆಲ್ಲಿ ಇದು ಎದೆ ಅನ್ಕೊಂಡು ಅದನ್ನ ಅನ್ಕೊಂಡು ಗಡ್ಡೆ ಇರ್ತತಲ್ಲ ಮೇಡಮ್, ಅದು ಅನ್ಕೊಂಬಿಟ್ಟು ನಾನು ಅದಂತೆ ಗೊತ್ತೇ ಆಗಿಲ್ಲ. ಊಟ ಅಂದ್ರೆ ಸ್ವಲ್ಪ ಕಡಿಮೆ ಮಾಡ್ತಿದ್ದೆ ಮೇಡಮ್, ಊಟ ಸರಿಗೆ ಮಾಡ್ತಿದ್ದಿಲ್ಲ. ಏನೋ ನಮ್ಮ ತಾತನವ್ರಿಗೆ ಏನೇನು ಇದ್ರೆ ಇರ್ಬೋದು ಅಂತ ಅನ್ಕೊಂಡಿನಿ ಮೇಡಮ್. ನನಗೇನು ಭಯ ಅನ್ಸಿಲ್ಲ, ಯಾಕಂದ್ರೆ ನಾನು ಯೇಸು ಪ್ರಭು ನಂಬ್ಕೊಂಡಿನಿ ಮೇಡಮ್. ಆತ ಹೆಂಗಾದ್ರೆ ನನಗೆ ಬೇಷ್ ಮಾಡ್ತಾನಂತ ಅದೇ ನನಗೆ ಧೈರ್ಯ ಅಷ್ಟೇ. ಅಲ್ಲಿ ಅಕ್ಕ ಪದ್ಮಮ್ಮ ಅಕ್ಕಿದ್ರೆ ಇಲ್ಲೇ ಹೋಗು ಇಲ್ಲೇ ಹೋಗು ಅಂತ ಹೇಳಿದ್ಲು. ಆಯ್ತು ಮೇಡಮ್ ಅಂತ ಹೋಗ್ತೀನಿ. ಅವಕ್ಕಿನ್ನ ಇವಾಗ ಬೇಸಿದ್ರೆ ಮೇಡಮ್, ಇವಾಗ ಚೆನ್ನಾಗಿದ್ದೀನಿ, ಊಟ ಮಾಡ್ತೀನಿ, ಸ್ವಲ್ಪ ಬೇಸ್ ಮನೇಲಿ ಕೆಲಸ ಕೂಡ ಮಾಡ್ಕೊಂತೀನಿ, ಏನು ಸುಸ್ತು ಅನಿಸೋದಿಲ್ಲ. ಅನ್ನೆಲ್ಲ ಚೆನ್ನಾಗಿ ಊಟ, ಅವಾಗ ಆರೋಗ್ಯವಾಗ್ತಿದ್ದಿಲ್ಲ ಮೇಡಮ್, ಇವಾಗ ಚೆನ್ನಾಗಿ ಊಟ ಮಾಡ್ತೀನಿ, ಆರೋಗ್ಯ ಏನು ಮೈ ಕೈ ನೋವಿಲ್ಲ, ಆರಾಮದೀನಿ ಮೇಡಮ್.